Hi friends, welcome to my YouTube channel. ಬನ್ನಿ, ಇವತ್ತಿನ ಲಾಗು ವಿಶೇಷ ಆಯುಧ ಪೂಜೆ ಲಾಗಿನ ವಿಶೇಷ. ನಮ್ಮ ಅಂಗಡಿಯಲ್ಲಿ ಆಯುಧ ಪೂಜೆ ಯಾವ ರೀತಿ ಮಾಡಿದ್ವಿ, ಹಾಗೆ ಏನೆಲ್ಲ ಇತ್ತು ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿದೆ. ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಆಯುಧ ಪೂಜೆ ನಡೀತಾ ಇದೆ ಇವಾಗ. ಆಲ್ರೆಡಿ ಅಂಗಡೀಲಿ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಬೆಳಗ್ಗೆನೇ ಎಲ್ಲ ಲೇಬರ್ಸ್ಗಳಿಗೆ ಮನೇಲಿ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ತೊಗೊಂಡು ಬಂದಿದ್ದೀನಿ. ಅದು ಎಲ್ಲ ಪೂರ್ತಿ ಲಾಗಲ್ಲಿ ಇದೆ, ಅದನ್ನು ನೋಡಿ. ಮತ್ತು ನಮ್ಮ ಮನೆಗೆ ಯಾರೆಲ್ಲ ಗೆಸ್ಟ್ ಎಲ್ಲ ಇದ್ದರು ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವಾಗ ಪೂಜೆ ಎಲ್ಲ ಆಗ್ತಾಯಿದೆ, ಏನೆಲ್ಲ ಆಯಿತು ಅನ್ನೋದನ್ನು ನೋಡೋಣ.
ತೀರ್ಥದಿಂದ ಪ್ರದಕ್ಷಿಣ ನಮಸ್ಕಾರಂ ಕರೋಮಿ. ಕರ್ಪೂರ ಮಂಗಳಾರತಿ ಮಾಡಿ ಗಣಪತಿ ನಿಮ್ಮ ದೊಡ್ಡ ಮುಟ್ಟಿದ್ದೀನಿ. ಓಂ ನಮಸ್ತೆ ಶ್ರೀಮೇ ನಮಃ. ಪುಣ್ಯಾಭಿಷೇಕ ಪೂಜಾಂ ಕರಿಷ್ಯಾಮಿ. ಸಮಸ್ತ ದೋಷ ನಿವಾರಣಾರ್ಥ ಇಷ್ಟಾರ್ಧ್ಯಂ ಪ್ರದಕ್ಷಿಣ ನಮಸ್ಕಾರೇಣ ಕರೋಮಿ. ಮುಖನೇಶ್ವರ ದೇವತಾಭ್ಯೋ ನಮಃ. ಲಕ್ಷ್ಮೀ ವೆಂಕಟೇಶ್ವರ ದೇವತಾಭ್ಯೋ ನಮಃ. ಪುಣ್ಯಪೂಜಾಂ ನಿತ್ಯ ಪುಷ್ಟಾಂ ಕರಿಷ್ಯೆ. ಧೂಪಂ ದರ್ಶಯಾಮಿ. ಅಲ್ಲೊಂದು ಕಾಯಿ ಹೊಡೆದು. ಓಂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಾಃ ಪುಣ್ಯಾವಶಿಷ್ಟ ಪೂಜಾಂ ಕರಿಷ್ಯಾಮಿ. ದೀಪಂ ಧೂಪಂ ದರ್ಶಯಾಮಿ. ಧೂಪಾನಂತರ ದೀಪಂ ನೈವೇದ್ಯಂ ಸಮರ್ಪಯಾಮಿ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಾಃ ಪುಣ್ಯಾವಶಿಷ್ಟ ಪೂಜಾಂ ಕರಿಷ್ಯಾಮಿ. ಆಪೋ ಇಷ್ಟಮಯಾ ಭವಸ್ಥಾನಃ ಲಕ್ಷ್ಮೀ ವೆಂಕಟೇಶ್ವರ ದೇವತಾಭ್ಯೋ ನಮಃ. ಪುಣ್ಯಪೂಜಾಂ ಗೋವಿಂದಾಯ ಧಿಯೋ ಯೋ ನಃ ಪ್ರಚೋದಯಾತ್. ಪ್ರದಕ್ಷಿಣೆ. ಗೋವಿಂದಾಯ ಧಿಯೋ ಯೋ ನಃ ಪ್ರಚೋದಯಾತ್. ಕರ್ಪೂರ ನೀರಾಂಜನಂ ಸಮರ್ಪಯಾಮಿ. ಅಲ್ಲಿ ವೆಹಿಕಲ್ಗಳಿಗೆ ಸೂರ್ಯ ಒಂದು ಪೂಜೆ ಮಾಡ್ಬಿಟ್ಟು ವೆಹಿಕಲ್ಗಳಿಗೆ ಅದು ಒಳಗಡೆ ಇಟ್ಟು ಧೂಪಂ ದರ್ಶಯಾಮಿ. ಧೂಪಾನಂತರ ದೀಪಂ ಲಕ್ಷ್ಮೀ ವೆಂಕಟೇಶ್ವರ ನಾಮ್ನ್ಯಾಃ ಪುಣ್ಯಾಭಿಷಿಕ್ತ ಪೂಜಾಂ ಕರಿಷ್ಯಾಮಿ. ಪಪ್ಪಾಯಿ ಒಂದು ಕಾಯಿ ಹೊಡೆದು ಒಂದು ಕಾಯಿ ಹೊಡೆದು ಅದು ಹಂಗೆ ಇರಲಿ, ಅದನ್ನೇ ಬೇಡ. ಲಕ್ಷ್ಮೀ ವೆಂಕಟೇಶ್ವರ ತಾಯಿ ದೇವತಾಭ್ಯೋ ನಮಃ. ಪುಣ್ಯಾಭಿಷಿಕ್ತ ಇಲ್ಲಿ ಹೊಡೆದು ಇಲ್ಲಿ ಟೇಬಲ್ ಮೇಲೆ ಬಿಡಪ್ಪ, ಇಲ್ಲಿ ಬಿಡಪ್ಪ.
ಇದು ಯಾರ್ದ ಫೋನ್ ಇದು?
ಇಲ್ಲಿ ಟೇಬಲ್ ಮೇಲೆ, ಇಲ್ಲಿ ಟೇಬಲ್ ಮೇಲೆ, ಟೇಬಲ್ ಮೇಲೆ ನಮಸ್ಕಾರ ಮಾಡ್ಬೇಕು.
ಯಾರ್ದ ಫೋನ್ ಇದು? ತಗ ಆಯ್ತು.
ಲಕ್ಷ್ಮೀ ವೆಂಕಟೇಶ್ವರ ದೇವತಾಭ್ಯೋ ನಮಃ.
ಏ ಇದನ್ನು ಕಳಿಸ್ತಾನೆ ಈಗ ಅವ ಇಟ್ಕೊಳ್ಳೋದು.
ಈಗ ಇಳಿ ತೆಗಿ, ಹೀಗೆ ಹೆಸರಿಗೆ ಹಾಗೆ
ಆ ಕಡೆ ಹೋಗು.
ಸುದೀಪ ಅಣ್ಣ, ಒಂಚೂರು ಬಿಡ್ದಂಗೆ ಬರೀ ಎಲ್ಲಿ ಪೂಜೆ ಮಾಡ್ತಾರ ಅಲ್ಲಿ ಮಾಡ್ತಾರೆ.
ಗಾಡಿ ಹೊಡ್ಕೊಂಡು
ಪೂರ್ವಾರ ಮುಖವಾಗಿ ತಿರುಗಿಕೊಂಡು ಹೊಡಿಬೇಕು.
ದೊಡ್ಡವಲ್ಲ, ಮಾಮೂಲಿ ಪ್ಲೇಟ್ ಪ್ಲೇಟ್ ಅದು ನಾಷ್ಟು ಪ್ಲೇಟ್ ಅಣ್ಣ.
ಯಾವ ಕಡೆ? ಪೂರ್ವಕ್ಕೆ. ಅಂದ್ರೆ ಪೂರ್ವದಿಂದ ಬೇಮುಖವಾಗಿ ತಿರುಗಿಕೊಂಡು ಹೊಡಿಬೇಕು.
ಅವು ಟೈಮ್
ಈ ಪೆಟ್ಟಿ ಯಾರ ಅಲ್ಲೇ ಎತ್ಕೊಂಡ್ರು ನೋಡು. ಕಡಪ ಕಲ್ ಮೇಲೆ ಇದ್ದಂತ ನೋಡ್ದ ನಾವು. ಚಕ್ಕ ಮಾಮೂಲಿ ಚಕ್ಕ ಕರ್ಪೂರ ಆದ್ರೆ ಬೇಗ ಇದಾಯ್ತಿತ್ತು ಅದು.
ನೀನು ಬಿಡು, ಅಲ್ಲೇ ನೀನು ಅಲ್ಲಿ ಕೆಲಸ ಐತೆ ನಿನಗೆ.
ಚಟ್ನಿ ಹರ್ಸ್ಬೇಕು.
ಇರು ಒಂದು 5 ನಿಮಿಷ, ಏನೋ ಆಗಲ್ಲ, ನೀರು ಬರ್ತಾ.
ಈಗ ಕರ್ಪೂರ ಟೀ ಕುಡಿ ಅಂತ ವೆಯ್ಟ್ ಮಾಡ್ತಾರೆ ಅಲ್ಲಿ. ಅವ್ರು ಮಾಡ್ತಾರ ಅವರು. ಮತ್ತೆ ಇನ್ನೇನು, ಮತ್ತೆ ಮೂರು ಮೂರು ಜನ ಇರ್ತಾರೆ. ಹಾಕಿದ್ದೀನಿ ಕರ್ಪೂರ.
ತಡಿ, ಕಷ್ಟ ಇಟ್ಬಿಡಿ.
ಎರಡು ಮೂರು ಕರ್ಪೂರ ಹಾಕೋ, ಒಂದು ಹಾಕೋ.
ಕರ್ಪೂರ ಹಾಕು ಹಾಕು ಹಾಕು, ಎರಡು ಹಾಕು, ಎರಡು ಮೂರು ಮಾಡು.
ಇದು ವೆಹಿಕಲ್ ಒಂದ, ಅಂಗಡಿಗೆ ಒಂದ, ಇಲ್ಲ ಎಲ್ಲರಿಗೂ ಒಂದೇನಾ?
ಏನು?
ಇದು ಬೂದ್ಗುಂಬ್ಳ.
ಒಂದೇ ಒಂದೇ. ಅಲ್ಲೇ ಹೊಡ್ರಿ, ಇಲ್ಲಿ ಬೇಡಿ.
ಏ ಬಿಡು, ಹಸ ಹೊಡಿಯಪ್ಪ.
ಇಲ್ಲೆಲ್ಲ ಬಿಡಪ್ಪ, ಅಲ್ಲೇ ಅಂಗಡಿ ತ ಹೊಡಿಬೇಕು ಬಿಡಪ್ಪ.
ಏ ಇಲ್ಲ, ತೆಗಿ ತಗೋ, ಗಾಡಿಗಳು ತೆಗಿತಾರೆ. ನೀ ಕೇಳ್ದೇನೆ ಗಾಡಿಗಳು ಮೂವ್ ಮಾಡಲ್ವಾ?
ಇಲ್ಲ ಇಲ್ಲ, ಅಲ್ಲೇ ಗಾರೆಲ್ಲ ಹೊಡಿಬೋದಲ್ಲ.
ಇಲ್ಲ ಹೊಡಿತೀನಿ, ಇಲ್ಲ ಹೊಡಿತೀನಿ.
ಮುಖ ಮುಗಿಸ್ತೀನಿ,
ಹಾಂ, ಕರ್ಪೂರ ಕೆಳಗೆ ಕೆಳಗೆ. ಆಯ್ತು ಆಯ್ತು.
ಮುಗಿತಾ ಇರಲಿ.
ಮುಂದಕ್ಕೆ ಬನ್ನಿ. ಇಲ್ಲಿ ಇಲ್ಲಿ ಕಲ್ಲು, ಇಲ್ಲಿ ನೋಡಿ, ಈ ಕಲ್ಲು, ಈ ಕಲ್ಲಿಗೆ ಬಿಡಿ, ಈ ಕಲ್ಲಿಗೆ ಬಿಡಿ.
ಸಿಡಲ್ಲ ಅನ್ಸುತ್ತಲ್ಲ.
ಇಲ್ಲ,
ಅಲ್ಲೇ ಕಲ್ಲು.
ಹಂಗೆ ಹಂಗೆ ಬಿಡಿ, ಹಂಗೆ. ಹ್ಞೂ, ಎತ್ಕೊಳ್ಳಿ, ಹಂಗೆ ಎತ್ಕೊಳ್ಳಲ್ಲ, ಆ ಕಡೆ ಈ ಕಡೆ ಮಾಡ್ಕೊ.
ಎತ್ಕೊತೀನಿ ಬಿಟ್ಟನ.
ಅದಕ್ಕ
ಎಲ್ಲನೂ ಎತ್ಕೊತೀನಿ. ಒಂದು ಎಲ್ಲ ಎತ್ಕೊಬಿಟ್ಟಲ್ಲ ಮಾವ ನೀನು.
ಇಲ್ಲ,
ಗಾಡಿಗಳು ಗಿಡೋಗ್ಯದ
ಇಲ್ಲಿ ಇಲ್ಲಿ ಸರ್ಬೇಕು ಕುಂಕುಮನ. ಕುಂಕುಮ ಅಲ್ಲೇ ಸರ್ಬೇಕು ರೈಟ್.
ಇಟ್ಕೊಳ್ಳಿ.
ಸಮಸ್ತ ಗೀತಮ್ಮ, ಗೀತಮ್ಮ, ದೇವತಾ ಕುಡ್ಕೋ.
ಅಣ್ಣ, ಬನ್ನಿ ಅಜ್ಜಿ, ಈ ಕಡೆ ಬರಕೋಣ. ಹ್ಮ್ ಹ್ಮ್
ಬಂದ್ರಾ? ಬಂಗಾರ ತಗೊಂಡ್ರನಾ? ಬನ್ನಿ. ದೀರ್ಘಾಯು ಸಮಸ್ತ ಸನ್ಮಂಗಳಾನಿ ಭವಂತು. ಪುಣ್ಯಾಭಿಷಿಕ್ತ ಪೂಜಾಂ ಕರಿಷ್ಯಾಮಿ.
ಸ್ಕೂಟರ್ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಕೊಂಡು ಆಟ ತಗೊಂಡೋಗ್ಬಿಟ್ಟು ತಿನ್ಕೊಂಡು
ಶಾಂತಿ ದೇವತಾಭ್ಯೋ ನಮಃ. ಭಗವಂತೇನ ಸಮರ್ಪಯಾಮಿ.
ಮತ್ತೆ ಗಾಡಿಗಳು ಒಂದ್ ರೌಂಡ್ ಬಂದ್ಬಿಡ್ಲಿ ಹಿಂಗೆ ಕೊಳ್ಳ ಕಡೆಗೆ.
ಹೋಗಿ ಓಡ್ತಾವ.
ಎಲ್ಲ ಅಡಿಕೆ ನಿಂಬೆಹಣ್ಣು ಇಟ್ಬಿಡು ರವಿ. ರವಿ, ಎಲ್ಲ ಚಕ್ರಕ್ಕೆಲ್ಲ ನಿಂಬೆಹಣ್ಣು ಇಟ್ಬಿಡು.
ಹೋಗ್ಬಿಡಿ. ಹಾಕಿ ಹಾಕಿದ್ವಿ.
ಆ ಗಾಡಿ ಓಡಿಸ್ಕೊಂಡು ಒಂದು ರೌಂಡ್ ಬಂದ್ಬಿಡ್ಬೇಕು.
ಹೋಗ್ಬತ್ತ.
ಮೂವ್ ಮಾಡಿ.
ಎಲ್ಲ ಸ್ಕೂಟರ್ಗಳು. ಫೈನಲಿ ಪೂಜೆ ಎಲ್ಲ ಆಯಿತು. ಯಾಕೆಂದರೆ ರಾವು ಕಾಲ ಸ್ಟಾರ್ಟ್ ಆಗೋ ಮುಂಚೆನೇ ನಾವು ಒಳ್ಳೆ ಟೈಮ್ ನೋಡ್ಕೊಂಡು ಪೂಜೆ ಮಾಡಬೇಕಲ್ವ, ಹಾಗಾಗಿ ಪುರೋಹಿತರನ್ನ ಕರೆಸಿದ್ವಿ. ಹಾಗಾಗಿ ಬೇಗ ರಾವು ಕಾಲ ಬರೋಷ್ಟ್ರೊಳಗಡೆ ಪೂಜೆ ಎಲ್ಲ ಮುಗಿಸೋಣ ಅಂತ ಅಂದ್ಬಿಟ್ಟು ಬಂದೆ. ನನಗಂತೂ ಈ ಕಡೆ ಮನೆ ಕಡೆನೂ ನೋಡಬೇಕು, ಈ ಕಡೆನೂ ನೋಡಬೇಕು ಅನ್ನಂಗೆ ಆಗಿತ್ತು ತುಂಬಾ. ಏಕೆಂದರೆ ಮನೇಲೂ ಕೂಡ ಅಡುಗೆ ಅರ್ಧಂಬರ್ಧಂ ಎಲ್ಲ ಪ್ರಿಪೇರ್ ಮಾಡ್ತಾ ಇನ್ನು ಚಟ್ನಿ ಎಲ್ಲ ಆಡಿಸೋದಿತ್ತು.
ಈಗ ಬಂದಿದ್ದಾರಲ್ಲ, ಇದಿಷ್ಟು ನಮ್ಮ ಅಂಗಡಿ ಲೇಬರ್ಸ್ಗಳು, ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡುವಂಥ ಲೇಬರ್ಸ್ಗಳು. ಇವ್ರುಗಳಿಗೆಲ್ಲ ಬಟ್ಟೆ ಎಲ್ಲ ತೆಗೆದು ಮತ್ತು ಇವ್ರಿಗೆಲ್ಲ ಅಲ್ಲಿ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿ ಮತ್ತು ಸ್ವೀಟು, ಹಣ್ಣು ಹಂಪ್ಲು ಅಂತ ಎಲ್ಲ ಇವ್ರಿಗೆ ಬೋನಸ್ ದುಡ್ಡು ಎಲ್ಲ ಸೇರಿಸಿ ಕೊಡೋವಂಥದ್ದು ಆಯುಧ ಪೂಜೆಯಲ್ಲಿ. ಹಾಗಾಗಿ ಇಷ್ಟು ಜನಕ್ಕೆ ಮತ್ತು ನಮ್ಮದು ಮನೇಲಿ ಒಂದು 10 ಸೀಟು ಎಲ್ಲ ಟೋಟಲಿ ಒಂದು 30 ಸೀಟ್ ಗಂಟ ನಾನು ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೆ. ತಿಂಡಿ ಬೆಳಗ್ಗೆ ಇಡ್ಲಿ ಮತ್ತು ಚಿತ್ಕೋರೆಕಾಳು ಗೊಜ್ಜು, ಕೇಸರಿ ಬಾತು, ಪಲಾವು, ಬಜ್ಜಿ, ಮೊಸರು ಚಟ್ನಿ ಈ ರೀತಿ ಎಲ್ಲ ತಿಂಡಿ ಪ್ರಿಪೇರ್ ಮಾಡಿದೆ. ಇದಿಷ್ಟು ಪೂಜೆ ಎಲ್ಲ ಆದಮೇಲೆ ಲೇಬರ್ಸ್ಗಳೆಲ್ಲ ಕುತ್ಕೊಂಡು ಜೊತೆಗೆ ನಿಂತು ಒಂದು ಒಟ್ಟಿಗೆ ಫೋಟೋನ ಗ್ರೂಪ್ ಫೋಟೋ ತೊಗೊಂಡಿರೋಂಥದ್ದು. ಈ ಟೈಮ್ನಲ್ಲಿ ನಾವೆಲ್ಲ ಮನೇಲಿದ್ವಿ, ಏಕೆಂದರೆ ಮನೇಲಿ ಇನ್ನು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ದೆ ಅಲ್ವಾ, ಅದೆಲ್ಲ ಅಡುಗೆನ ಇವ್ರಿಗೆ ಲೇಬರ್ಸ್ಗಳಿಗೆ ಕೊಟ್ಟು ಕಳಿಸ್ಬಿಟ್ಟು ನಾವು ರೆಡಿಯಾಗಿರಲಿಲ್ಲ ಇನ್ನು. ಏಕೆಂದರೆ ಮನೇಲಿ ಎಲ್ಲ ಗೆಸ್ಟುಗಳೆಲ್ಲ ಇದ್ದರು, ನಮ್ಮ ಅಕ್ಕ ತಂಗಿರೆಲ್ಲ. ಹಾಗಾಗಿ ಎಲ್ಲ ನಾವು ಎಲ್ಲ ರೆಡಿ ಆಗ್ತಾಯಿದ್ದೀವಲ್ವ, ಹಾಗಾಗಿ ನಾವೆಲ್ಲ ಜೊತೆಗಿರಲಿಲ್ಲ. ಈಗ ಆಲ್ರೆಡಿ ನಾವು ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿ ಅಲ್ಲಿ ತಿಂಡಿ ಎಲ್ಲ ಪ್ರಿಪೇರ್ ಆಗಿತ್ತಲ್ಲ, ಎಲ್ಲ ಊಟ ಎಲ್ಲ ಮಾಡಿ ಮತ್ತೆ ಮನೆಗೆ ಬಂದು ಮಧ್ಯಾಹ್ನ ಟೈಮು ನೋಡ್ತಾ ಇರ್ಬೋದು, ನಾನ್ ವೆಜ್ ತೊಗೊಂಡು ಬಂದು ನಾನ್ ವೆಜ್ ಆಲ್ರೆಡಿ ಆಗಲೇ ನಮ್ಮ ಅಕ್ಕನ ಮಗಳು ಪ್ರಿಪೇರ್ ಮಾಡ್ತಾಯಿದ್ದಾಳೆ. ಬಂದು ಇದು ಬೋಟಿ ಗೊಜ್ಜು ರೆಡಿ ಮಾಡ್ತಾಯಿದ್ದಾಳೆ. ಈ ರೀತಿ ನಮ್ಮ ಮನೇಲಿ ಹಬ್ಬ ನಡೀತಾ ಇತ್ತು ಅವತ್ತು. ಹೋದ್ವಿ, ಅಂಗಡಿಲೆಲ್ಲ ಕೂತ್ಕೊಂಡು ಒಟ್ಟಿಗೆ ತಿಂಡಿಯೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಮನೆಗೆ ಬಂದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಪುನಃ ರಿಪೀಟು ಮಧ್ಯಾಹ್ನ ನಾನ್ ವೆಜ್ ತರಿಸಿ ನಾನ್ ವೆಜ್ ಪ್ರಿಪೇರ್ ಮಾಡುವಂಥ ಟೈಮ್ ಇದು. ನೋಡ್ತಾ ಇರ್ಬೋದು, ಎಲ್ಲ ಹೊರ್ಗಡೆನೇ ಮಡಿಕೊಂಡು ಹೊರ್ಗಡೆನೇ ಅಡುಗೆ ಮಾಡ್ತಾಯಿದ್ವಿ. ಯಾಕೆಂದರೆ ಅಡುಗೆ ಮನೇಲಿ ಮಾಡೋದಕ್ಕಿಂತ ಹಬ್ಬದ ದಿನ ಈ ರೀತಿ ಹೊರ್ಗಡೆ ಮಡಿಕೊಂಡು ಅಡುಗೆ ಮಾಡೋದ್ರು ಅಂದರೆ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗಾಗಿ
ವಾ, ನಾನ್ ನಿಮ್ಮ ಅಮ್ಮ ಯಾಕೆ ಕಾಣಿಸ್ತಿಲ್ಲ ಅಂದ್ರೆ ಮಲಗ್ಬಿಟ್ಟಾರ ಅವರು. ಯಾಕೆ ನಿಂದು ಅಲ್ಲಿ ಅಡುಗೆ ಮನೇಲಿ ಇರ್ಬೇಕು. ಏನಿರೋದು?
ಮಟನ್ ಎತ್ಕೊಬಾ ಮಮ್ಮಿ. ಹಾಗೆ ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡಿದ್ವಿ. ಹಾಗೆ ಮಧ್ಯಾಹ್ನ ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ಇಡ್ಲಿ ಮಾಡಿದ್ನಲ್ವ, ಅದು ಸ್ವಲ್ಪ ಹಾಗೆ ಮಿಕ್ಕಿತ್ತು. ಅದಕ್ಕೆ ನಾವು ಬೋಟಿ ಗೊಜ್ಜು ಮತ್ತು ಇಡ್ಲಿ ಹಾಕೊಟ್ವಿ, ಎಲ್ಲ ಮಧ್ಯಾಹ್ನ ಊಟ ಮಾಡಿದ್ವಿ. ಹಾಗಾಗಿ ಎಲ್ಲ ಊಟ ಎಲ್ಲ ಆಯಿತು. ಮತ್ತು ಸಂಜೆನೂ ಕೂಡ ಒನ್ ಟೈಮ್ ಟೀ ಎಲ್ಲ ಆಯಿತು. ಇವಾಗ ಮಾಡಿರೋಂಥ ಅಡುಗೆ ಎಲ್ಲ ತೊಗೊಂಡೋಗಿ ಅಡುಗೆ ಮನೆಗಿಟ್ಟು ಮತ್ತು ಎಲ್ಲ ಹೊರಗಡೆ ಎಲ್ಲ ಪ್ಯಾಸೇಜ್ ಎಲ್ಲ ಕ್ಲೀನ್ ಮಾಡಿದೆ. ಹಾಗೆ ಸಂಜೆ ಟೈಮು ಎಲ್ಲ ಮಾತುಕತೆ ಹರಟೆ, ಹೀಗಾಗಿ ಒಟ್ಟಿಗೆ ಫ್ಯಾಮಿಲಿ ನೆಂಟರು ರಿಲೇಷನ್ ಎಲ್ಲ ಸೇರಿದಾಗ ಹಬ್ಬ ಹುಣ್ಣಿಮೆಲಿ ಎಲ್ಲ ಒಂದು ಮಾತುಕತೆ ಅಂತ ಇರುತ್ತಲ್ವ ನಮ್ಮ ಹೆಣ್ಮಕ್ಳಿಗೆ, ಹಾಗಾಗಿ ಎಲ್ಲ ಮಾತಾಡ್ತಾಯಿದ್ವಿ. ಹಾಗೆ ಸಣ್ಣ ಸಣ್ಣ ಪುಟಾಣಿ ಮಕ್ಳುಗಳು ಇದ್ವಿ, ಅವಕ್ಕೂ ಕೂಡ ಸಾಂಗೆಲ್ಲ ಹಾಕಿ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿಸೋದು ಈ ರೀತಿ ಎಲ್ಲ ನಡೀತಾ ಇತ್ತು. ಹಾಗೆ ಮತ್ತು ಇದು ಮಾರನೇ ದಿನದ ಲಾಗು, ಬೆಳಗಿನ ಶುಭೋದಯ ಎಲ್ಲರಿಗೂ. ಮತ್ತು ಬೆಳಗ್ಗೆ ನೆನ್ನೆ ಎಲ್ಲ ಅಡುಗೆ ಮಾಡಿದ್ವಿ ಅಲ್ವಾ, ಅದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಕೆಲಸ ಇತ್ತು. ಎಲ್ಲ ಕ್ಲೀನಿಂಗ್ ಮಾಡಿ ಎಲ್ಲ ನಾನ್ ವೆಜ್ ಮಿಕ್ಕಿತ್ತಲ್ಲ ಏನೇನಿತ್ತು ಅದನ್ನೆಲ್ಲ ಚಿಕ್ಕ ಚಿಕ್ಕ ಬಟ್ಲಿಗೆಲ್ಲ ಹಾಕಿಟ್ಬಿಟ್ಟು ಪಾತ್ರೆ ವಾಶ್ ಮಾಡೋದಂತೂ ಯಪ್ಪ ದೇವರೇ ತುಂಬಾ ಇತ್ತು.
ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಾನು ಮತ್ತೆ ನಿಮ್ಮ ಜೊತೆ ಸಿಗ್ತಾಯಿದ್ದೀನಿ. ಇವಾಗ ಮನೇಲಿ ನೋಡ್ತಾ ಇರ್ಬೋದು, ಎಲ್ಲ ಬೆಳಗ್ಗೆನೇ ಎದ್ದು ಎಲ್ಲ ನೋಡಿ ಇಲ್ಲಿ ಬಂದು ನನ್ನ ಮಗ ಫೋನ್ ಇಟ್ಕೊಂಡು ನೋಡ್ತಾ ಇದ್ದಾನೆ. ಬೆಳಗ್ಗೆನೇ ಎದ್ದು ನಾನು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ, ಕಿಚನ್ ಕ್ಲೀನಿಂಗ್ ಎಲ್ಲ ಎಲ್ಲ ಆಯಿತು. ಆದಮೇಲೆ ಎಲ್ಲ ಎದ್ದು ಎದ್ದು ಅವ್ರವ್ರ ಪಾಡಿಗೆ ಫೋನ್ ಇಟ್ಕೊಂಡು ಇಟ್ಕೊಂಡು ಕೂತಿದ್ದಾರೆ. ಇನ್ನು ಕಾಫಿ ತಿಂಡಿ ಎಲ್ಲ ಮಾಡಬೇಕು. ಮತ್ತು ನೆನ್ನೆ ಚಿತ್ಕೋರೆ ಬೇಳೆ ಸಾಂಬಾರು ಕೂಡ ಇತ್ತಲ್ವ ಇಡ್ಲಿ ಜೊತೆ ಮಾಡಿದ್ದು, ಅದನ್ನು ಕೂಡ ಕುದಿಸ್ತಾ ಇದ್ದೆ. ಮತ್ತು ಇಲ್ಲಿ ರೂಮಲ್ಲೆಲ್ಲ ಮಕ್ಳು ಕರ್ಕೊಂಡು ಮಕ್ಳಿಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ಎಲ್ಲ ರೆಡಿ ಆಗ್ತಾಯಿದ್ದಾರೆ. ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ನಾನು ಕೂಡ. ಹಾಗೆ ಈ ರೀತಿ ನಮ್ಮ ಆಯುಧ ಪೂಜೆ ದಿನದ ಲಾಗು ಇದು, 2 ದಿವಸದ ಲಾಗು. ಈ ರೀತಿ ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಆಯಿತು. ಮತ್ತು ಇವತ್ತಿನ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ. ಮತ್ತು ಹೇಗಿತ್ತು ನಮ್ಮ ಫ್ಯಾಮಿಲಿ ಜೊತೆ ನಮ್ಮ ರುಟೀನ್ ಲಾಗು, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಮತ್ತೆ ಇನ್ನೊಂದು ಹೊಸ ಲಾಗ್ ಜೊತೆ ಸಿಗ್ತೀನಿ. ಎಲ್ಲ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಆಗ್ತಾಯಿದ್ದಾರೆ. ನಾನು ಕೂಡ ಅಷ್ಟರೊಳಗಡೆ ಎಲ್ರಿಗೂ ತಿಂಡಿ ಪ್ರಿಪೇರ್ ಮಾಡಬೇಕು. Okay, bye, see you next ಲಾಗಲ್ಲಿ ಸಿಗ್ತೀನಿ.